ಬಡ ಬಡ ಬರ್ರಿ, ಮತ್ತೆ ಹೋಗ್ಬೇಕು. ದೊಡವ ದೊಡವ ಗಾಡಿ ಗಾಡಿ ದೊಡವ, ಬಸ್ ಬರತೈತಿ, ಬೈಕ್ ಬಸ್ ಎಲ್ಲ ಬರತ್ತ. ದೊಡವ ನಿಂದ್ರ ದೊಡವ, ಎಷ್ಟು ಜೋರ್ ಜೋರಾಗಿ ಹೊಂಟಿವ ದೊಡವ, ನಂಗಂತೂ ನಡಿಯಕ್ಕೆ ಆಗೋತಿಲ್ಲ. ಯವ್ವ ಬರ್ರಿ, ಏನ್ ಬಸ್ಗಳವೆ ನಮ್ಮ ಮ್ಯಾಲ ಬರ್ತಾವನ, ಆ ಕಡೆ ಸೈಡ್ ಹೋಗ್ತಿರ್ತಾವ, ಬಾರ ನೀನು ಬಾ. ಇವೇಲ್ ಹೋದ ದೊಡವ ಮಂಜುನ? ಅವ ಅಲ್ಲೇ ಗಾಡ್ಯಾಗ ಕುಂತ ಕುಂತ ನನಗ ಏನಾರ ತಿನ್ಬೇಕನ್ಸಕತ್ತೈತೆ ಅಂತೇಳಿ ಅಲ್ಲಿ ಆಚೆ ಕಡೆ ರೋಡ್ ಆಚೆ ಕಡೆ ಹೋಗ್ಯಾನ ನೋಡಲ್ಲ, ಕುರ್ಕುರೆ ತಗೊಳಕತ್ತ ನೀನು. ನಡ್ರಿ ಅಲ್ಲೇ ಮುಂದೆ ಹೋಗೋ ನಡ್ರಿ. ದೊಡವ ನಂಗರ ಘನ ಹೊಟ್ಟೆಸ್ತತಿ, ಎಲ್ಲಾರು ಚಾ ಕುಡಿ ನಾನು. ಹೌದಕ್ಕ, ನನಗೂ ಹೊಟ್ಟೆ ಭಾಳ ಕವ ಕವ ಅನ್ನತತಿ, ಎಲ್ಲ ಚಾಗೆ ಕುಡಿಯ ನಡ್ರಿ ಅಕ್ಕ. ಮುಂದೆ ಬರ್ರಿ ಹೋಗೋಣ ಅಲ್ಲಿ. ಯಾಕ ನಂಗೆ ಈ ಏರಿಯಾ ಗೊತ್ತಕ್ಕ, ಅಲ್ಲೇ ಮುಂದೆ ಚಾದ ಅಂಗಡಿ ಐತಿ, ಚಲೋ ಐತಿ, ಅಷ್ಟೇ ನಮ್ಮಂಥ ಬಡವ್ರಿಗೆ ಐತಿ, ನಡಿ ಅಕ್ಕ ಹೋಗೋಣ ಬರ್ರಿ. ಏ ಮಂಜನ ಮಂಜನ ಈ ಕಡೆ ಬರಪ್ಪ, ಈ ಕಡೆ ಗಾಡಿ ಬರ್ತದ. ಯಾವ ಪುಟ್ಟಕ್ಕ, ನಿಂಗೆ ಮನೆಯದು ಗೊತ್ತಾಕತ್ತಲ್ಲ, ಮತ್ತ ಭಾಳ ದಿವಸ ಆತಲ್ಲ, ಒಂದು ಇಪ್ಪತ್ತು ವರ್ಷ ಆತು ಬಂದು ಹೋಗಿ, ಮತ್ತೆ ಮನೆಗೆ ಗೊತ್ತಾಕತ್ತ ಇಲ್ಲ ನೋಡ ನನ್ನ ತಂಗಿ. ಯಾಕ ಇಪ್ಪತ್ತು ವರ್ಷ ಆತ, ಆ ಕಡೆ ಈ ಕಡೆ ಎಲ್ಲ ಬದ್ಲಾಗ್ಯಾವ, ಆದ್ರ ಅದು ಏನೇ ಹೆಸರು ಹೇರ್ ತಾನ ಗೊತ್ತಾಕತ್ತಲ್ಲ, ಗೊತ್ತಾಕತ್ತ ನಡಿ ಅಕ್ಕ, ದೊಡ್ಡ ಮನಿನ ಐತಿ, ಏನು ಮಾಡ್ತಾರ ನೋಡು ನಡಿ ಅಕ್ಕ.
ಹೌದವ್ವ, ಮನೆಗಳು ಇರ್ತಾವಲ್ಲ, ಇಪ್ಪತ್ತು ವರ್ಷ ಆದ್ರೇನ ಮೂವತ್ತು ವರ್ಷ ಆದ್ರೇನ ಏರಿಯಾಗಳು ಬದ್ಲಾಕಿರ್ತಾವೆ ಅಷ್ಟು. ಬದ್ಲಂದ್ರೆ ಎಲ್ಲ ಇಂಪ್ರೂವ್ ಮಾಡ್ತಿರ್ತಾರೆ, ಎಲ್ಲ ಅವು ಕಟ್ಟಡ ಇವು ಕಟ್ಟಡ, ಅವು ಅಂಗಡಿಗಳು, ರೋಡ್ ಮಾಡೋದು, ಎಲ್ಲ ಡಿಸೈನ್ ಮಾಡೋದು ಎಲ್ಲ ಮಾಡ್ತಿರ್ತಾರೆ. ನಮ್ಮ ಇದನ್ನು ಬೆಳೆಸ್ತಿರ್ತಾರೆ, ಅದಕ್ಕೆ ಎಲ್ಲ ಚಂದ ಕಾಣ್ಬೇಕಂತೇಳಿ ಎಲ್ಲ ಮಾಡ್ತಿರ್ತಾರೆ. ಅವಾಗ ನಮ್ಗೆ ಗೊತ್ತುಗಳಾಗೋದಿಲ್ಲ ಅವು. ಈಗೆಲ್ಲ ಒಂದು ಬಸ್ ಬಂತ ಎರಡು ಬಸ್ ಬರ್ತಾವೆ, ಹಂಗೆ ಈಗ ನೋಡು ಧಾರವಾಡದಿಂದ ಹುಬ್ಳಿಗೆ ಹೋಗ್ತಿದ್ರಿ ಬಸ್ ಅಂತ ಮಾಡ್ಯಾರಲ್ಲ, ಹಂಗೆ ಎಲ್ಲ ಕಡೆ ಒಂದೊಂದು ಇದನ್ನು ವ್ಯವಸ್ಥೆ ಮಾಡಿರ್ತಾರೆ ಬಿ. ನಾವು ಎಲ್ಲ ಇದನ್ನು ಮಾಡ್ಕೊತ ಹೋಗ್ಬೇಕು. ಬಡ ಬಡ ಕುಡೀರಿ, ಏನು ತಿಂತಾರನ?
ನಾ ಚಾ ಕುಡ್ದನಲ್ಲ, ನಂದು ಹೊಟ್ಟೆ ತುಂಬ್ತ, ತಂಡಿತ್ತ ಚಾ ಕುಡಿಯೋಣ ಬೆಚ್ಚಗಾತು. ನಡೀರಿ. ಹ್ಞೂ ನಂಗೂ ಹಂಗ ಆತು, ನಡ್ರಿ ನಡ್ರಿ ಅಲ್ಲೇ ನೋಡು ನಂದು ಮುಂದೆ. ಹಾಂ ನಡೀರಿ, ಚಾ ನಾನು ಕುಡಿದ್ನಿ, ನಡೀರಿ ಹೋಗೋಣ. ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಒಳಗೆ ಯಾಕೆ ಹಿಂಗೆ ತೋರ್ಸತ್ತಾರ ಅನ್ನತ್ತೀರ್ನ? ಇಲ್ರಿ, ಪುಟ್ಟಕ್ಕನ ಗಂಡನ ಮನೆ ಹುಡ್ಕೊಂಡು ನಾವು ಬೆಂಗಳೂರಿಗೆ ಬಂದೇವಿ. ಮತ್ತು ಬೆಂಗಳೂರು ತೋರ್ಸಕ್ಕೆ ಅದನ್ನೆಲ್ಲ ಬ್ಯಾಕ್ಗ್ರೌಂಡ್ಗಳು ತಕೋಬೇಕಾಕತಿ, ಸರಿನೂ ಅನ್ಸೋದಿಲ್ಲ ಅದು. ಇದು ಈಸಿ ಆಕೈತಲ್ಲ ಬೆಂಗಳೂರು ಗತೆ ಹಿಂಗೆ ಸಿಟಿ ಇದೆಲ್ಲ ತೋರ್ಸಕ್ಕೆ ಈ ಬ್ಯಾಕ್ಗ್ರೌಂಡ್ಗಳು ಚಲೋ ಅದಾವ, ಇವನ್ನ ತೊಗೊಂಡು ಮಾಡಕತ್ತೀವಿ. ಬರ್ರಿ ಕತಿ ನೋಡ್ರಿ, ಇಷ್ಟ ಆದ್ರೆ ಲೈಕ್ ಸೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಕಮ್ಮಿ ಆಗತ್ತವ, ಪ್ಲೀಸ್ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಖಾನಾಪುರ್ ಕಾ U K cartoon channel ಒಳಗೆ ನಾನು ಹೊಸ ಕತೆ ಹಾಕೇನಿ, ಅದಕ್ಕೆ ಹೆಸರು ಮಾತ್ರ ನೀವು ಹುಡುಕ್ಬೇಕು, ನಾನು ನಿಮ್ಗೆ ಬಿಟ್ಟಿದ್ದೀನಿ. ಇದ್ರೊಳಗೆ ಹೇಳ್ರಿ ಕಮೆಂಟ್ ಒಳಗೆ ಯಾವ ಹೆಸರು ಅಂತ. ಆಯಿತು, ಯಾರ್ದು ಹೆಚ್ಚು ಒಂದೇ ಹೆಸರು ಬರ್ತದಲ್ಲ ಅದನ್ನು ನಾನು ಸೆಲೆಕ್ಟ್ ಮಾಡಿ ಇಡ್ತೀನಿ, ಸರಿನಾ? ಅದಕ್ಕೆ ಇದಕ್ಕೆ ಎರಡಕ್ಕೂ ಅದರೊಳಗೂ ಕೊಡಿ, ಇದ್ರೊಳಗೂ ಕಮೆಂಟ್ ಕೊಡಿ. ನಾನು ನೋಡ್ಬಿಟ್ಟು ಯಾವ್ದು ಒಂದು ಹೆಚ್ಚು ಹೆಸರು ಬರ್ತೈತಲ್ಲ ಅದಕ್ಕೆ ಮಾತ್ರ ನಾನು ಹೆಸರು ಕುಂದಿರಿಸ್ತೇನೆ. ಯಾಕ ನಂಗೆ ಬಹುಶಃ ಇಲ್ಲೆಲ್ಲ ಗಿಡಗಳು ಹಚ್ಚಾರವ, ಮೊದಲು ಗೊತ್ತಾಕಿತ್ತು, ಈಗ ಗೊತ್ತಾಗ್ವತ್ತು. ಇದನ್ನ ನೋಡಾಕತ್ರ ಈ ಬಿಲ್ಡಿಂಗ್ ಇರ್ಬೇಕು ಅನ್ಸಕತ್ತೈತಿ. ನೋಡು ನಡಿಯಕ್ಕ, ನನಗರ ಬಹುಶಃ ಇದ ಬಿಲ್ಡಿಂಗ್ ಅಂತ ಪಕ್ಕಾ ನೆನಪೈತಿ. ಇಲ್ಲೆಲ್ಲ ಗಿಡಗಳು ಇರಲಿಲ್ಲ, ಇದೆಲ್ಲ ನೈಸ್ ಆಗೈತಿ ಈಗ ರೋಡ, ಇದಿರ್ಲಿಲ್ಲ ಇದು.
ಕ- ಕಡಿ ಕಡಿ ಇರ್ತತಲ್ಲ, ಆ ಥರ ರೋಡ್ ಇತ್ತಿದು. ಈಗೆಲ್ಲ ಹಿಂಗೆ ಮಾಡ್ಯಾರಲ್ಲ ಯಾಕ? ನನಗರ ಇದೇನು ಗೊತ್ತಾಗತ್ವ. ಇದೆಲ್ಲ ನೋಡ್ರ ಪಕ್ಕ ನಮ್ಮ ಮನಿನ ಅನ್ಸಾಕತೈತಿ. ನಡಿ ನೋಡೋಣ. ಯವ್ವ, ಏನು ಹೇಳಕತ್ತೀವಿ? ಇಷ್ಟು ದೊಡ್ಡ ಮನೆ ಇತ್ತ ಅಪ್ಪಂದು? ಇಷ್ಟು ದೊಡ್ಡ ಮನೆ ಇತ್ತಲ್ಲವ, ಇಂಥ ಒಂದು ಹತ್ತು ಮನೆ ಇದ್ದು ನಿಮ್ಮಪ್ಪನು. ದೊಡ್ಡ ಕೋಟ್ಯಾಧೀಶ್ವರ ಮಗಳು ನೀನು. ಆದ್ರೆ ಏನು ಮಾಡೋದು, ನಿಮ್ಮಪ್ಪ ದುಬೈಗೆ ಹೋಗಿ ಬರ್ತಾನಂತ ಹೋದವ ಪತ್ತೇನೇ ಇಲ್ಲ. ಅದಾನೋ ಸತ್ನೋ ಇಲ್ಲೋ ಏನೋ ಅಂದ್ ಎತ್ತ ಅಂತ ಏನು ಗೊತ್ತಿಲ್ಲ. ಅದಕ್ಕೆ ನಿಮ್ಮ ಸಣ್ಣ ಹುಡುಗಿ ಕಟ್ಕೊಂಡು ಎಲ್ಲಿ ಓಡಾಡ್ತಾಳಂತೆ ನಾವು ಸುಮ್ಮನೆ ಬಿಟ್ಟು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆದ್ರೂ ಅವೇನು ಸನೇಕ ಸುಳಿಲಿಲ್ಲ. ಮತ್ತೆ ನಾವ ನೋಡ್ಬೇಕಲ್ಲ. ನಡಿ ಹೋಗಿ ನೋಡೋಣ. ಯವ್ವ, ಏನ್ ಬಿ ಇದು? ಎಂತ ಮನೆ ಐತೆ? ಅಯ್ಯಯ್ಯೋ, ಏನು ಕಾಜುಗಳು! ಅಯ್ಯಪ್ಪ, ಏನು ಕುಂದ್ರ ಕುರ್ಚಿ ಮೆತ್ ಮೆತ್ಕ. ಅಯ್ಯಪ್ಪ, ಇದೇನಿದು ಇಷ್ಟು ದೊಡ್ಡ ಅಡಿಗೆ ಮನೆ? ಯವ್ವ, ಕನಸು ಮನಸ್ಸಿನಾಗೂ ಇಂಥ ಮನೆ ನೋಡಿಲ್ಲ ಯವ್ವ ನಾನು. ಯಾರಿದ್ದೀರಾ ಮನೇಲಿ?
ಯಾರು?
ರೀ ರೀ.
ಮಾನಸಿ.
ರೀ, ಏನಾಗೈತಿ ನಿಮ್ಗೆ? ನಿಮ್ಮ ಅವಸ್ಥೆ ಏನು? ಹದಿನೈದು ವರ್ಷ, ಹದಿನೈದರಿಂದ ಇಪ್ಪತ್ತು ವರ್ಷ ಆಯಿತು ನೀವು ನನ್ನ ಬಿಟ್ಟು ಹೋಗಿ. ಎಲ್ಲಿ ಹೋದ್ರಿ? ಏನಾಯಿತು? ಏನು ಇಷ್ಟು ವಯಸ್ಸಾಗೈತಿ ನಿಮ್ಗೆ? ಹನ್ನೊಂದು ಮುದುಕಾದಂಗೆ ಆಗಿದ್ದೀರಲ್ಲ, ಏನಿದು ನಿಮ್ಮ ಅವಸ್ಥೆ ಏನು ರೀ? ಎಲ್ಲಿ ಎಲ್ಲಿದ್ದೀರಾ ನೀವು? ಅಲ್ಲ, ದುಬೈಗೆ ಹೋಗಿ ಬರ್ತೀನಿ ಅಂತ ಹೋದವರು ಪತ್ತೇನೇ ಇಲ್ಲಲ್ಲ.
ಮಾನಸಿ.
ಹ್ಞೂ ರೀ, ನಾನೇ ಮಾನಸಿ. ಯಾಕೆ, ನಿಮ್ಮ ಕಣ್ ಕಾಣುವತ್ತಾ? ಅಯ್ಯೋ, ಯಾಕೆ ಯಾಕೆ ಆಡ್ತಾ ಇದ್ದೀರಾ ರೀ?
ಏನಂತ ಹೇಳಿ ಮಾನಸಿ, ನನ್ನ ಪರಿಸ್ಥಿತಿನ ಏನಂತ ಹೇಳಿ, ಯಾರಿಗೆ ಹೇಳಿ? ದುಬೈಗೆ ಹೋಗ್ತೀನಿ ಅಂತ ಹೋಗುವಾಗ ಆಕ್ಸಿಡೆಂಟ್ ಆಗಿ ನನ್ನ ಕಣ್ಣೆರಡು ಕಳ್ಕೊಂಡು ಕೋಮಾ ಸ್ಟೇಜ್ಗೆ ಹೋಗಿದ್ದೆ. ನನಗೆ ಪ್ರಜ್ಞೆ ಬರಬೇಕಾದ್ರೆ ಇಷ್ಟು ವರ್ಷ ಬೇಕಾಯ್ತು. ನಾನೀಗ ಬಂದು ಒಂದು ವರ್ಷ ಆಯಿತು ಇಲ್ಲಿದ್ದು. ನಾನು ಅಲ್ಲೇ ಎಲ್ಲಿ ಆಕ್ಸಿಡೆಂಟ್ ಆಗಿತ್ತಲ್ಲ ಅಲ್ಲೇ ಟ್ರೀಟ್ಮೆಂಟ್ ಕೊಡಿಸಿ ಹಾಸ್ಪಿಟಲಾಗೆಲ್ಲ ಅಲ್ಲೇ ಇದನ್ನು ಮಾಡಿದ್ರು. ನಾನು ನನ್ನ I D ಅದು ಇದು ನೋಡಿ ನನ್ನ ದುಡ್ಡಿಂದ ಅಲ್ಲಿ ಇರು ಅಲ್ಲಿ ಇಲ್ಲಿ ಎಲ್ಲ ಕಡೆ ಆಸ್ತಿನ ಮಾರಿ ನನ್ನ ತಲೆ ಸರಿ ಮಾಡಿದ್ರು ನನ್ನ ಜೊತೆ ಇದ್ದವರು ನನ್ನ I D ನೋಡಿ. ಆಮೇಲೆ ಇದೊಂದು ಮನೆ ಉಳಿದಿತ್ತು ನೋಡು, ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡು ಬೀದಿಗೆ ಬಂದುಬಿಟ್ಟೆ. ಇದೊಂದು ಮನೆ, ನನ್ನ ಬಿಸ್ನೆಸ್ಸು ನನ್ನ ಕೈ ಬಿಡಲಿಲ್ಲ ಅಷ್ಟೇ. ಅದನ್ನು ನಾನು ಒಬ್ಬರು ವಹಿಸ್ಬಿಟ್ಟೆ. ಅವರು ತುಂಬ ಒಳ್ಳೆಯವರು, ಅವರು ನನ್ನ ಬಿಸ್ನೆಸ್ಸು ನನ್ನ ನೋಡ್ಕೊತ ಹೋಗ್ತಾ ಇದ್ದಾರೆ. ಆದರೆ ನಿನಗೆ ಕಣ್ಣಿಲ್ಲ ಅನ್ನೋದು ಕಾರಣಕ್ಕೆ ನೀನು ಯಾರು ಅಂತ ನಂಗೆ ನೆನಪು ಇರಲಿಲ್ಲ. ಆಮೇಲೆ ಹಿಂದಗಡೆ ನನ್ನ ಇಷ್ಟು ವರ್ಷ ಅವ್ರು ನೋಡ್ಕೊಂಡಿದ್ದಾರಲ್ಲ ಅಂತ ನಾನು ಅವ್ರನ್ನ ಮದುವೆ ಆಗಬೇಕಾಯ್ತು.
ಏನು ಹೇಳಕತ್ತೀರಾ ನೀವು? ಇನ್ನೂ ಒಂದು ಮದುವೆ ಆಗಿದ್ದೀರಾ?
ಹೌದು ಹೌದು ಮಾನಸಿ, ಇನ್ನೊಂದು ನಾನು ಮದುವೆ ಆದೆ. ನನ್ನನ್ನು ನೋಡ್ಕೊಳಕ್ಕೆ ಬೇಕಲ್ಲ ನನಗೆ ನೀನು. ಈಗ ಇತ್ತೀಚೆಗೆ ಇತ್ತೀಚೆಗೆ ನಂಗೆ ನೆನಪಿಗೆ ಬಂತು. ಬಂದಾದಮೇಲೆ ಗೊತ್ತಾಯಿತು ನಾನು ಅವಳ ಜೊತೆ ಸಂಸಾರ ಮಾಡಿಬಿಟ್ಟಿದ್ದೆ. ಅವಳಿಗೂ ಒಂದು ಮಗು ಅಂತ ಆಗಿದೆ. ನಮ್ಮ ಜೀವನದಲ್ಲಿ ಇನ್ನೇನು ಉಳಿದಿಲ್ಲ. ನೀನು ಬರ್ತೀಯಾ ಅಂತ ಅಕ್ಕಿಗೆ ಹೇಳಿದೆ ನಾನು. ಅಕ್ಕನೂ ಬರಲಿರಿ, ನಾನು ಅಕ್ಕ ಒಂದಾಗಿರ್ತೀವಿ, ಜೀವನ ಸರಿ ತೂಗಿಸ್ಕೊಂಡು ಹೋಗ್ತೀವಿ ಅಂದರು. ನಿಮ್ಮ ಮನೆ ಕರೆಯಕ್ಕೆ ಬರ್ಬೇಕಂದ್ರೆ ನಾನು ಕಣ್ಣಿಲ್ಲ, ಅವಳಿಗೆ ಮನೆ ಗೊತ್ತಿಲ್ಲ. ಹೀಗಾಗಿ ನಾವು ನನ್ನ ಪಾಡಿಗಿಲ್ಲೇ ಉಳಿದ್ವಿ. ನೀನಾಗೆ ನೀನು ಬರ್ತೀಯ ಅಂತ ನೀನು ಬರಲೇನೇ ಇಲ್ಲ. ಇವಾಗ ಬಂದಿದ್ಯಾ ಮಾನಸಿ?
ಹಾಗಾದ್ರೆ ಹಾಗಾದ್ರೆ ಅವಳು ಎಲ್ಲಿ ಎಲ್ಲಿ ನನ್ನ ಸೌತಿ?
ಹಾಗೆಲ್ಲ ಬೇಸರಲ್ಲಿ ಮಾತಾಡಬೇಡ. ಅವಳು ತುಂಬ ಒಳ್ಳೆಯವಳು, ಅವಳು ನಿಯತ್ತಿನ ಮನುಷ್ಯಳು. ಅವಳು ಏನು ಹೇಳ್ತೀಯ, ದುಡ್ಡಿಗೆ ಆಸೆ ಪಟ್ಟವಳಲ್ಲ. ಅವಳು ದುಡ್ಡನ್ನು ಹಾಕಿ ನಾನು ತೋರಿಸಿ ಹುಷಾರು ಮಾಡಿ, ಕಣ್ಣಿಲ್ಲ ಅಂದ್ರೂ ಅವಳು ಕಣ್ಣು ಕೊಡೋಕೆ ಹೊಂಟಿದ್ಲು. ಬೇಡ, ನೀನೇ ನನ್ನ ಕಣ್ಣಾಗಿರು ಅಂತ ಹೇಳಿ ನಾನು ಒಪ್ಕೊಂಡಿದ್ದೀನಿ. ಮಾನಸಿ, ಇನ್ನು ಮುಂದೆ ನಾನು ನಿನ್ನ ಹುಡ್ಕೋ ಈ ತಪ್ಪು. ನನ್ನ ನನ್ನ ನೀನು ಹೂ ನಾ ಬಿಟ್ಟು ಬರುವಾಗ ಹೊಟ್ಟೆಲೇ ಇದೆಯಲ್ಲ, ಹೊಟ್ಟೆಲೇ ಇದ್ದಿಲ್ಲ ಮಾನಸಿ.
ಛೀ, ನಿಮ್ಮ ಮದುವೆಗೆ ಒಂದು ಸುಳ್ಳು ನಾಟಕ ಆಡ್ತಾ ಇದ್ದೀರಾ? ನೀವು ನಿಜವಾಗ್ಲೂ ಒಂದು ಮದುವೆ ಆಗಿ ಇಷ್ಟು ನಾಟಕ ಮಾಡ್ತಾ ಇದ್ದೀರೇನ್ರಿ? ಮದುವೆಗೆ ಒಂದು ಕಾರಣ ಬೇಕಾಗಿತ್ತು, ಏನೇನೋ ಒಂದು ಕಾರಣ ಹೇಳ್ತಾ ಇದ್ದೀರಾ. ನಿಮ್ಮ ಕಣ್ಣು ಹೋಗಿಲ್ಲ ಅಂತ ಅನಿಸುತ್ತೆ. ನಿಜವಾಗ್ಲೂ ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಯಾರು ನೀವು? ಅಲ್ಲ, ಇಷ್ಟು ಜನ ಹಳ್ಳಿ ಜನ ಅನಿಸುತ್ತೆ ನಿಮ್ಮನ್ನು ನೋಡಿದ್ರೆ. ನೀವೆಲ್ಲ ಯಾರು? ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ಚಂದ್ರಿಕಾ, ಚಂದ್ರಿಕಾ.
ರೀ, ಇಲ್ಲೇ ಇದ್ದೀನಿ. ಅಲ್ಲ, ನೀವು ಕೇಳ್ಬೋದು ಮತ್ತು ಸಂಜು ಲವರನ್ನು ಈಕಿನ ತೋರಿಸಿದಿರಲ್ಲ ಅಂತ. ಒಬ್ಬರ ಥರ ಏಳು ಜನ ಇರ್ತಾರ ಹಂಗಂತ ನಾನು ಕ್ರಿಯೇಟ್ ಮಾಡಿ ಈ ಗೊಂಬೆನ ತೊಗೊಂಡಿದ್ದೀನಿ. ಮತ್ತೇನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬಿಡಿ, ಅದನ್ನು ಇದೇ ಥರ ತೊಗೊಂಡಿದ್ದೀರಾ ಅಂತ. ಯಾಕಂದ್ರೆ ಒಬ್ಬರ ಥರ ಏಳು ಜನ ಇರ್ತಾರಂತ ಹೇಳಿ ನಾನು ಕ್ರಿಯೇಟ್ ಮಾಡಿಕೊಂಡು ಈ ಥರ ಗೊಂಬೆನ ತೊಗೊಂಡಿರ್ತೀನಿ. ರೀ, ಯಾರು ಇವರೆಲ್ಲ? ನೀನು ಯಾರೇ? ಹಾಂ, ಕಡ್ಡಿ ಕಡ್ಡಿ ಥರ ಕೂದಲ ಬಿಟ್ಕೊಂಡು, ಹಾಂ, ಮೊಣಕಾಲು ಥರ ಅಂಗಿ ಹಾಕ್ಕೊಂಡು, ಏನಿದು ನಿನ್ನ ಅವತಾರ? ಯಾವಳು ನೀನು? ಏಯ್, ನೀನು ಯಾರೇ? ನಮ್ಮ ಮನೆಗೆ ಬಂದ್ಬಿಟ್ಟು ನನ್ನ ಮೇಲೆ ಅಧಿಕಾರ ಚಲಾಯಿಸ್ತೇನೆ? ಎಷ್ಟೇ ಕೊಬ್ಬು ನಿನಗೆ? ಹಾಂ, ವಾಚ್ಮನ್ ವಾಚ್ಮನ್.
ಚಂದ್ರಿಕಾ, ಸುಮ್ಮನಿರು.
ಯಾಕ್ರಿ ಸುಮ್ಮನೆ ಇರಬೇಕು? ಹಾಂ, ನಿಮ್ಮ ಕಣ್ ಕಾಣಲ್ಲ ಅನ್ನೋ ಅಡ್ವಾಂಟೇಜ್ ತೊಗೊಂಡು ಮನೆ ಕಳ್ಳರು ನುಗ್ಗಿದ್ದಾರೆ. ಅಲ್ಲ, ನಾನು ಸುಮ್ಮನೆ ಇರಬೇಕಾ? ಕಳ್ಳರು ನಾವಲ್ಲ ಕಣೆ, ನೀನು ನೀ ಚೆಂಗ್ಸು. ಏ you lady.
Chandrika, ಸ್ವಲ್ಪ ಸುಮ್ಮನಿರು. ಇವಳು ಬೇರೆ ಯಾರು ಅಲ್ಲ, ನನ್ನ ಮೊದಲನೇ ಹೆಂಡತಿ ಮಾನಸಿ ಅಂತ.
ಹಾಂ, ಮಾನಸಿ ಅಕ್ಕನ? ನೀವೇನ ಅಕ್ಕ? ಅಕ್ಕ ಯಾರೇ ನಿನಗಕ್ಕ? ಹಾಂ, ನಾ ಇಲ್ಲದೆ ಇದ್ದ ಟೈಮಲ್ಲಿ ನನ್ನ ಗಂಡ.
ನನ್ನನ್ನು ಬಿಟ್ಟು ಹೋದ ಅಂಥೇಳಿ ಅದನ್ನು ನಾಟಕ ಮಾಡಿಕೊಂಡು ಇಬ್ಬರು ಸೇರಿ ಮದುವೆ ಆಗಿ ಒಂದು ಮಗುನೂ ಆಗಿದೆ. ಈಗ ಈಗ ಅಕ್ಕ ಅಂತ ಇದ್ದೇನೆ. ಹಾಂ, ಮದುವೆ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ ನನಗೆ. ಇವನ ಜೊತೆ ಸೇರಿ ಸಂಸಾರ ಮಾಡಿ ನನ್ನ ಮಗಳು ಇಷ್ಟು ಎತ್ತರಕ್ಕೆ ಬಿಡ್ತಾಳ ನಿಂತಾಳ ನೋಡಲಿ. ಅಯ್ಯೋ ಹೌದಲ್ಲ, ಇವರೇನ ನಮ್ಮ ಮಗಳು? ಏಯ್, ಏನು ನಮ್ಮ ಮಗಳು? ನಾನು ನನ್ನ ತಾಯಿ ಮಗಳು. ಏನಮ್ಮ ನಿನ್ನ ಹೆಸರು? ನನ್ನ ಹೆಸರು ಕಟ್ಕೊಂಡು ನಿನಗೇನೇ ಆಗಬೇಕು? ಅಲ್ಲ, ನಿನ್ನ ಹೆಸರು ಏನಮ್ಮ? ನೀನು ನಮ್ಮ ಯಜಮಾನ್ರ ಮಗಳಲ್ವಾ? ಅದಕ್ಕೆ ಕೇಳ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಸಮಾಧಾನವಾಗಿರ್ತೀರಾ? ಎಲ್ಲರೂ ನಿಮ್ಮ ನಿಮ್ಮ ಮೂಗಿನ ಏರಕ್ಕೆ ಯೋಚನೆ ಮಾಡಿ ಜಗಳಗಳು ಮಾಡ್ಕೋತೀರಾ. ಇಲ್ಲಿ ನಾವು ಬಂದಿದ್ದಕ್ಕೆ ಏನು ಮಾತಾಡ್ತೀವಿ ಏನಿಲ್ಲ ಅನ್ನೋದನ್ನು ತಿಳ್ಕೊಂಡು ಮೊದಲು ಕ್ಲಿಯರ್ ಮಾಡ್ಕೊಳ್ಳೋಣ. ಮಾನಸಿ, ಬಾಯಿ ಕಡೆ, ನಾನೆಲ್ಲ ಮಾತಾಡ್ತೀನಿ. ಮಂಜು, ನೀ ಜ್ಯೋತಿ ಕರ್ಕೊಂಡು ಸ್ವಲ್ಪ ಹೊರಗಿರಪ್ಪ.
ಸರಿನಮ್ಮ. ಜ್ಯೋತಿ ಬಾ.
ಜ್ಯೋತಿ ಮುದ್ದಾದ ಹೆಸರು. ಹ್ಞೂ ಭಾಗ್ಯಮ್ಮ, ಮಗುನ ಕರ್ಕೊಂಡು ಹೋಗ್ಬಾ. ಅಮ್ಮ ರೀ, ಬಾ ಪುಟ್ಟಿ ಇಲ್ಲಿ ಒಳಗ. ರೀ, ನೀವು ನಿಧಾನಕ್ಕಿಲ್ಲೇ ಕೂತ್ಕೊಳ್ಳಿ. ನೋಡಿ ಮೇಡಮ್, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ಬಂದ ತಕ್ಷಣ ನಿಮಗೆ ರೂಢಾಗಿ ಮಾತಾಡಿಬಿಟ್ಟೆ. ಇವರು ಕಣ್ಣು ಕಾಣದಿರೋ ಕಾರಣ ಮನೆಗೆ ಸಿಕ್ಕ ಸಿಕ್ಕವರೆಲ್ಲ ಬರ್ತಿರ್ತಾರೆ. ಏನಾದರೂ ಮನೇಲಿ ವಸ್ತು ಅದು ಇದು ಕಳವು ಆಗಬಾರ್ದಲ್ವ, ಹಾಗಾಗಿ ನಾನು ಅದು ಅಂತ ತಿಳ್ಕೊಂಡು ನಿಮ್ಮ ಮೇಲೆ ರೇಗ್ಬಿಟ್ಟೆ ಮೇಡಮ್. ಕೂತ್ಕೊಳ್ಳಿ, ಸಮಾಧಾನವಾಗಿ ಮಾತಾಡೋಣ. ಮೊದಲು ಎಲ್ಲ ಕ್ಲಿಯರ್ ಮಾತಾಡೋಣ, ಕ್ಲಿಯರಾಗಿ ತಿಳ್ಕೊಳ್ಳೋಣ. ಆಮೇಲೆ ನೀವು ಏನಾದರೂ ಸಿಟ್ಟಿದ್ರೆ ನಾನು ಒಂದೆರಡು ಹೊಡೀರಿ, ಬೇಕಾದರೆ ಮನೆ ಬಿಟ್ಟು ಹೋಗೋಣ, ನಾನು ಹೋಗ್ತೀನಿ. ಸರಿನಮ್ಮ, ಕೂತ್ಕೋ. ನೀವು ಕೂತ್ಕೊಳ್ಳಿ, ಅಕ್ಕ ನೀವು ಕುಂಡ್ರ ಕೇಳಿ. ಯಾರೇ ಅಕ್ಕ? ನಾಯಿ. ಮಾನಸಿ, ಬಂದು ಸುಮ್ಮನೆ ಕೂತ್ಕೋ. ನೋಡಿ ಮೇಡಮ್, ಅವತ್ತಿನ ಒಂದು ದಿನ ಏನಾಯಿತು ಅಂತಂದರೆ, ನಾನು ಹೀಗೆ ಅಲ್ಲಿ ಗೋವಾ ಟ್ರಿಪ್ಪಿಗೆ ಅಂತ ಹೋಗಿದ್ದೆ. ಇವರು ಹಾಗೆ ಗೋವಾ ಟ್ರಿಪ್ಪಿಗೆ ಅಂತ ಬಂದಿದ್ದರು. ನಮಗೆ ಇವ್ರಿಗೆ ಏನು ಹಂಗೆ ಪರಿಚಯನೂ ಇಲ್ಲ, ಇವ್ರು ಯಾರು ಅಂತ ನಮಗೂ ಗೊತ್ತಿಲ್ಲ, ನಾವು ಯಾರು ಅಂತ ಇವ್ರಿಗೂ ಗೊತ್ತಿಲ್ಲ. ನಾವು ಒಂದಿನ ಬೋಟಲ್ಲಿ ಹೋಗಬೇಕಾದ್ರೆ ಇವರು ನಮ್ಗೆ ಭೇಟಿಯಾದರು. ಅಲ್ಲಿ ನಾವು ಇವರು ನೋಡಿದ್ವಿ, ಮಾತಾಡ್ಸಿದ್ವಿ. ಆದರೆ ಇವ್ರು ಯಾರಂತ ನಮ್ಗೆ ಗೊತ್ತಿರಲಿಲ್ಲ. ಹಾಗೆ ಅಚಾನಕ್ಕಾಗಿ ಮಾತಾಡ್ತಾ ಮಾತಾಡ್ತಾ ಬೋಟಲ್ಲಿ ಬ್ಲಾಸ್ಟ್ ಆಗೋಯ್ತು. ಬ್ಲಾಸ್ಟ್ ಆದಾಗ ನಾನು ಸಡನ್ನಾಗಿ ಎಚ್ಚೆತ್ಕೊಂಡು ನೀರು ಈಜಿಗಿದ್ಬಿಟ್ಟೆ. ಇವ್ರಿಗೆ ಬ್ಲಾಸ್ಟ್ ಆದ ತಕ್ಷಣ ಇವರು ಎಳ್ಕೊಂಡು ನೀರು ಈಜಿಗಿದ್ವಿ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ. ಫ್ರೆಂಡ್ಸು ಅಂದರೆ ನಾವೆಲ್ಲ ಬಾಯ್ಸ್ ಎಲ್ಲ ಹೋಗಿದ್ವಿ, ಲೇಡೀಸ್ ಹೀಗೆಲ್ಲ ಟೀಚರ್ಸ್ ಎಲ್ಲ ಸೇರಿಬಿಟ್ಟು ನಾವು ಹೋಗಿದ್ವಿ. ನಾನು ಟೀಚರ್ ವರ್ಕ್ ಮಾಡ್ತಾಯಿದ್ದೆ. ಹೋದಾಗ ಬೋಟಲ್ಲಿ ಬ್ಲಾಸ್ಟ್ ಆದ ತಕ್ಷಣ ನಾವು ಜಿಗಿದಾಗ ಇವ್ರಿಗೆ ಕಣ್ಣಿಗೆ ಬೆಂಕಿ ಕೆಂಡ ಸಿಡಿದ್ಬಿಟ್ಟೈತಿ. ಅದೇ ಆಕ್ಸಿಡೆಂಟ್ ಆಗಿದ್ದು ಇವರಿಗೆ. ಅಲ್ಲಿಂದ ನಾನು ನೋಡ್ತೀನಿ, ನೀರಲ್ಲಿ ಜಿಗಿದ ತಕ್ಷಣ ಇವರು ಕಣ್ಣು ಕಣ್ಣು ಅಂತ ಚೀರಾಡ್ತಾಯಿದ್ರು. ನಾವು ನಮ್ಮ ಫ್ರೆಂಡ್ಸು ಎಲ್ಲ ಸೇರಿ ಇವ್ರನ್ನ ಏನಂತಾರೆ ಹಾಸ್ಪಿಟ್ಲಿಗೆ ಅಲ್ಲೇ ಗೋವಾದಲ್ಲೇ ಸೇರಿಸಿದ್ವಿ. ಸೇರಿಸಿದ ತಕ್ಷಣವೇ ಇವ್ರಿಗೆ ನೀರಲ್ಲಿ ಏನು ಜಿಗ್ದಿದ್ರಲ್ಲ, ತಲೆಗೇನು ಭಾರವಾದ ಕಲ್ಲು ಏಟು ಬಡ್ದಿತ್ತು. ಅದಾದಮೇಲೆ ಇವರಿಗೆ ಅರಿವೇ ಇಲ್ಲ, ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಟಿದ್ರು.
ಈಗ ಇವ್ರನ್ನ ನೋಡ್ಕೋಬೇಕಂತಂದರೆ ಇವ್ರ ಹಿಂದೆ ಮುಂದೆ ಯಾರು ಏನು ಅಂತಲೂ ಗೊತ್ತಿರಲಿಲ್ಲ. ಇನ್ನು ನಾನು ಕಾಪಾಡ್ಕೊಂಡು ಬಂದಿದ್ದೀನಿ ಅಂತಂದಮೇಲೆ ನಾನೇ ನೋಡ್ಕೋಬೇಕಾಯ್ತು. ನನ್ನ ಟೀಚರ್ಸು, ಸರ್ಸು, ಫ್ರೆಂಡ್ಸು ಎಲ್ಲ ಬೈದರು, ನಿನಗೆ ಯಾಕೆ ಬೇಕೇ, ಮುದುಕ ಆಗಿದ್ದಾನೆ ಇವನು, ಯಾಕೆ ನೀನು ಹುಷಾರಾಗಿ ಮಾಡ್ತೀಯಾ, ಯಾಕೆ ನೋಡ್ಕೋತೀಯೇ, ಬಿಟ್ಟು ಬಾರಿ ಅಂತ. ಆದರೆ ನನಗೆ ಮಾನವೀಯತೆ ಅನ್ನೋದಿಲ್ದಿತ್ತಲ್ಲ, ಹಾಗಾಗಿ ನನಗೆ ಹಿಂದೆ ಮುಂದೆ ಆಸ್ತಿ ಪಾಸ್ತಿ ಅಂತಸ್ತು ಏನೂ ಇಲ್ಲ. ನಾನೊಂದು ಬಡ ಕುಟುಂಬದಿಂದ ಬಂದಾಕಿ, ನಾನು ಟೀಚರ್ ಆಗಿದ್ದೆ, ನನ್ನ ಜಾಬ್ ಒಳಗೆ ನಾನು ಉಳ್ದಿದ್ನಿ. ಹಂಗೆ ನಾನು ಮಾಡ್ಕೊತ ನೋಡ್ಕೊತ ಇವ್ರನ್ನ ಹೊಂಟೆ. ಹೊಂಟಾದ್ಮೇಲೆ ಇವು ಒಂದಿನ ಇವ್ರದ್ದು ಎಲ್ಲ ನಮಗೆ ಗೋವಾಕ್ಕೆ ಹೋಗಿ ವಿಚಾರಿಸಿದಾಗ ಇವ್ರ I D proof ಅದು ಇದು ಎಲ್ಲ ಸಿಕ್ತು. ಅದನ್ನೆಲ್ಲ ತೊಗೊಂಡು ನಾನು ಬಂದೆ. ಆಮೇಲೆ ಅದನ್ನೆಲ್ಲ ಚೆಕ್ ಮಾಡಿದಾಗ ಗೊತ್ತಾಯಿತು ಇವ್ರದ್ದು ಇಷ್ಟಿಷ್ಟು ಆಸ್ತಿ ಇದೆ, ಇಷ್ಟಿಷ್ಟು ದೊಡ್ಡ ವ್ಯಕ್ತಿ, ಇಲ್ಲೆಲ್ಲ ಇವ್ರದ್ದು ಆಸ್ತಿ ಇದೆ ಅಂತ. ಇವರ ಟ್ರೀಟ್ಮೆಂಟ್ಗೆ ತುಂಬ ಲಕ್ಷನೇ ಬೇಕಾಯಿತು ಇವ್ರನ್ನ ಹುಷಾರು ಮಾಡ್ಬೇಕಾದ್ರೆ. ಇವರ ಬ್ರೈನ್ ಒಳಗೆ ಅದು ಇದು ಇರ್ತಾವಲ್ಲ ನರಗಳು, ಅವೆಲ್ಲ ಕಟ್ಟಾಗಿದ್ವಂತೆ. ಅದನ್ನೆಲ್ಲ ಇವ್ರಿಗೆ ಆಪ್ರೇಷನ್ ಮಾಡಿ, ಆಪ್ರೇಷನ್ ಮೂಲಕ ಇವ್ರನ್ನೆಲ್ಲ ಚೇತರಿಸ್ಕೊಳ್ಳೋಕ್ಕನ ಒಂದು ಹತ್ತು ಹದಿನೈದು ವರ್ಷ ಬೇಕಾಯಿತು. ಅಲ್ಲಿಂದ ಇವ್ರು ನಡಿಯೋಕ್ಕನ ಒಂದು ಸ್ವಲ್ಪ ದಿನ ಬೇಕಾಯಿತು. ಅದಾದಮೇಲೆ ಗೊತ್ತಾಯಿತು ಇವರಿಗೆಲ್ಲ ನರಗಳಿಂದ ವೀಕ್ ಆಗಿ ಕಣ್ಣಿಗೆ ಎಫೆಕ್ಟ್ ಕೊಟ್ಟು ಕಣ್ಣಿಗೆ ಹೋಗಿದಾವ ಅಂತ ಗೊತ್ತಾಯಿತು. ಅದಾದಮೇಲೆ ಇವರು ಅಯ್ಯೋ ನನ್ನ ಮುಂದಿನ ಗತಿ ಹೇಗೆ ಅಂತ ಅಂತಾಯಿದ್ರು. ಇವ್ರಿಗೆ ಯಾವ ನೆನಪಿನ ಶಕ್ತಿನೂ ಇರಲಿಲ್ಲ. ನಾವು ಕ್ರಮೇಣ ಟ್ರೀಟ್ಮೆಂಟ್ ಕೊಡಿಸ್ಕೊತ ಕೊಡಿಸ್ಕೊತ ಹೋದಾಗ ಇವ್ರಿಗೆ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ನೆನಪು ಬರಾಕತ್ತಿ. ಅದು ಬರೋಷ್ಟರಲ್ಲಿ ಇವ್ರಿಗೆ ಟೋಟಲಾಗಿ ಇಪ್ಪತ್ತು ವರ್ಷ ಬರಕ್ಕೆ ಬಂತು. ಇನ್ನು ಹಾಗೆ ಇನ್ನು ಎಷ್ಟು ದಿನ ಇವ್ರನ್ನ ನೋಡ್ಕೊತಿರ್ತಿ ಅಂತ ನಮ್ಮ ಮನೇಲಿ ಗಂಡು ಹುಡುಕಾಕತ್ರು. ನಮ್ಮ ಮನೇಲಿ ನಿನ್ನ ಗಂಡು ಹುಡುಕಿ ನನ್ನ ಮದುವೆ ಮಾಡೋಕ್ಕಂತ ಬಂದರೆ ಇಂಥ ಮುದುಕನ ಜೋಡಿ ಇಷ್ಟು ವರ್ಷ ಅದಾಳೆ ಇವಳು, ಇವಳಿಗೆ ನಾವು ಮದುವೆ ಆಗ್ಬೇಕಂತ ಚುಚ್ಚಿ ಚುಚ್ಚಿ ಮಾತಾಡಕತ್ರು. ಪ್ರತಿಯೊಬ್ಬರು ಬಂದವರು ಇದೇ ರೀತಿ ಮಾತಾಡೋದ್ರಿಂದ ನನಗೆ ಮದುವೆನೇ ಬೇಡ, ನಾನು ಇವ್ರು ನೋಡಿಕೊಂಡೇ ಇದ್ದು ಬಿಡ್ತೀನಿ, ನನ್ನ ಉದ್ಯೋಗ ಮಾಡಿಕೊಂಡು ನಾನು ಇವ್ರು ನೋಡಿಕೊಂಡೇ ಇದ್ದು ಬಿಡ್ತೀನಿ ಅಂತ ನಾನು ಉಳಿದ್ಬಿಟ್ಟೆ. ಏನೋ ಮನೇಲೂ ಬೇಜಾರಾಗಿ ನಾನೆಲ್ಲ ಬಿಟ್ಟೇ ಹೋಗ್ಬಿಟ್ರು, ನೀನು ಇವ್ರು ನೋಡಿಕೊಂಡೇ ಬಿದ್ದಿರು ಅಂತೇಳಿ. ಅವರು ಇವರು ಜನ ಎಲ್ಲ ಇವ್ರ ಜೊತೆ ಸಂಬಂಧ ಇದೆ ಅಂತ ನನಗೆ ಕೆಟ್ಟ ಹೆಸರು ಇಟ್ಬಿಟ್ರು. ಹಾಗೆ ಹೀಗೆ ಮಾಡಿ ಇನ್ನು ನನ್ನ ಜೀವನ ಹೆಂಗೋ ಅನ್ನುವಾಗ ನನಗೆ ಒಂದಿನ ಇವ್ರ ಜೊತೆ ಅದು ಇವರು ಅಚಾನಕ್ಕಾಗಿ ಇವ್ರಿಗೂ ಗೊತ್ತಾಗಲಿಲ್ಲ, ನನಗೂ ಗೊತ್ತಾಗಲಿಲ್ಲ, ನಾವಿಬ್ಬರು ಒಂದಾಗ್ಬಿಟ್ವಿ. ಇನ್ನೇನು ನಮ್ಮ ಜೀವನನೇ ಹಾಳಾಗೋಯ್ತಲ್ಲ ಅಂತೇಳಿ ಚಿಕ್ಕ ವಯಸ್ಸಿನ ಹುಡುಗಿ ಆದರೂ ಪರವಾಗಿಲ್ಲ ನಾನು ಅಂತ ಇವ್ರನ್ನ ಮದುವೆ ಆದೆ. ಮದುವೆ ಆಗಿ ಇವ್ರ ಆಸ್ತಿ ಅಂತಸ್ತು ನೋಡ್ಕೊತ ಇನ್ನು ಇದ್ರ ಮುಂದೆ ವಯಸ್ ಹೊರಿಸ್ಕೊಂಡು ಹೋಗ್ಬೇಕಲ್ವಾ, ಹಾಗೆ ನಮ್ಮ ಜೀವನಕ್ಕೆ ಒಂದು ಮಗುನು ಅಂತ ಆಯಿತು. ಆಮೇಲೆ ಕ್ರಮೇಣ ಇವರಿಗೆ ನೆನಪಿನ ಶಕ್ತಿ ಬಂತು. ಬಂದಾದಮೇಲೆ ಮಾನಸಿ ಅಕ್ಕನ ಬಗ್ಗೆ ಹೇಳಿದರು. ನನಗೆ ಪೈಲಾನೆ ಒಂದು ಮದುವೆ ಆಗಿತ್ತು, ನನಗೆ ನಾನು ಹಿಂಗೆ ಬರುವಾಗ ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ಲು ಅಂತ ಎಲ್ಲ ಹೇಳಿದರು. ಸರಿ ಆಯಿತು, ಅಕ್ಕನ ಹುಡ್ಕಕ್ಕೆ ಹೋಗೋಣ ಬನ್ನಿ ಅಂತಂದೆ. ಅಂದಾಗ ಅವರು ನನಗೆ ಕಣ್ಣು ಕಾಣಲ್ಲ, ಅದು ಯಾವ ಊರು ಅಂತ ನಂಗೆ ಹೇಳೋಕ್ಕೂ ಇದಾಗಲ್ಲ, ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಬಂದರೆ ಬರ್ತಾಳೆ, ಇಲ್ಲ ಅಂದರೆ ಈ ಮಗು ದೊಡ್ಡದಾಗಲಿ, ಸ್ವಲ್ಪ ದಿನ ಬಿಟ್ಟು ನಾವೇ ಹೋಗೋಣ ಅಂತ ಅಂದರು. ಸರಿ ಆಯಿತು ಬಿಡು ಅಂತ ನಾನು ಸುಮ್ಮನೆ ಉಳಿದೆ. ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಬಂದಾಗ ಬರಲಿ ನೋಡೋಣ, ಬಂದರೆ ಬರ್ತಾರೆ, ಇಲ್ಲದಿದ್ರೆ ಇಲ್ಲ. ಇಷ್ಟು ವರ್ಷನೇ ಬಿಟ್ಟಿದಾರಂತ ಇನ್ನು ಅವ್ರಿಗೆ ಗಂಡನ ಅವಶ್ಯಕತೆ ಇಲ್ವೇನೋ ಅಂತ ನನಗೂ ಇವ್ರ ಮೇಲೆ ಕೋಪ ಬಂತು. ಯಾಕಂದ್ರೆ ಇಷ್ಟು ವರ್ಷ ಇವರು ಗಂಡನ ಹುಡ್ಕೊಂಡು ಬಂದೇ ಇಲ್ಲದರು ಈಗ ಸಡನ್ನಾಗಿ ಬಂದಿದ್ದಾರಲ್ಲ ಅಂತ ಅವ್ರಿಗೂ ಏನೋ ಒಂದು ನನಗೂ ಕೋಪ ಬಂತು. ಹಾಗಾಗಿ ನಾನು ಸುಮ್ಮನೆ ಉಳಿದು ನಾನು ಆಫೀಸ್ ಕೆಲಸ ಇವ್ರದ್ದು ನೋಡ್ಕೊತ ಜೀವನ ಮಾಡ್ಕೊತ ಹೊಂಟಿದ್ವಿ. ಆಗ ಇವ್ರು ಸಡನ್ನಾಗಿ ಇವತ್ತು ಬಂದಿದ್ದಾರೆ. ನೋಡಿದ್ರೆ ಈಗ ನನ್ನ ಮೇಲೆ ಬಾಯ್ ಮಾಡ್ತಾಯಿದ್ದಾರೆ. ಇದರಲ್ಲಿ ನಂದೇನು ತಪ್ಪು ಹೇಳಿ?
ಹೌದು, ಚಂದ್ರಿಕಾ ಹೇಳ್ತಾ ಇರೋದೆಲ್ಲ ನಿಜ. ನಾನು ಬೇಕು ಅಂತ ತಪ್ಪು ಮಾಡಿಲ್ಲ.
ಪರವಾಗಿಲ್ಲ. ಅಯ್ಯೋ ದೇವ್ರಿ, ಇಷ್ಟು ಕಷ್ಟ ಆಗಿದೆ ಇವ್ರ ಜೀವನದಲ್ಲಿ. ಇಷ್ಟೆಲ್ಲ ಕಷ್ಟ ಅನುಭವಿಸಿ ಇಲ್ಲಿಗೆ ಬಂದು ನಿಂತಿದ್ದಾರಂದರೆ ಇದೊಂದು ದೊಡ್ಡ ಮಟ್ಟದ ಸಾಧನೆನೇ ಅಂತ ನಾನು ಅನ್ಕೋ ಅನ್ಕೋತೀನಿ. ಅಲ್ಲ, ನೋಡಿದ್ರೆ ಈ ರೀತಿ ಅನಿಸುತ್ತಲ್ಲ, ಕಣ್ಣಿಲ್ಲ ಜೀವನ ಹೆಂಗೆ ಅಂತ. ಆದರೆ ಇವ್ರ ಜೊತೆ ನೀವು ಜೀವನ ಕಳೀತಾ ಇದ್ರಲ್ಲ, ಅದೊಂದು ದೊಡ್ಡ ನಿಮ್ಮ ವ್ಯಕ್ತಿತ್ವ ವ್ಯಕ್ತಿತ್ವನೇ ಅಂತಲೇ ಹೇಳ್ಬೋದು. ಇನ್ನೇನು ಮಾಡೋಕ್ಕಾಗಲ್ಲ. ಮಾನಸಿ ನಿನಗೆ ಬಿಟ್ಟಿದ್ದು ಇವ್ರ ಜೊತೆ ಒಂದಾಗಿರೋದು. ನೀವೇನಂತೀರ ಚಂದ್ರಿಕಾ ಅವರೇ? ಅಯ್ಯೋ, ಹೀಗೆ ಕೇಳ್ತಾ ಇದ್ರಲ್ಲ, ಅವ್ರ ಜೀವನದಲ್ಲಿ ಫಸ್ಟ್ ಅಕ್ಕನೇ, ಆಮೇಲೆ ನಾನು. ಅಕ್ಕ ಒಪ್ಕೊಂಡ್ರೆ ನಾನು ಇರ್ತೀನಿ, ಇಲ್ಲ ಅಂದರೆ ನಾನು ನನ್ನ ಹೆಂಗೋ ಉದ್ಯೋಗ ಇದೆ, ನಾನು ಹೋಗ್ತೀನಿ. ಚಂದ್ರಿಕಾ, ನಾನು ತಪ್ಪಾಯಿತು, ಕ್ಷಮಿಸ್ಬಿಡು. ಸತ್ಯ ಅಸತ್ಯ ತಿಳಿದನೇ ಏನೇನೋ ಮಾತಾಡಿಬಿಟ್ಟೆ. ನನಗೂ ನನ್ನ ಮಗಳಿಗೂ ದೊಡ್ಡವಳಾಗಲಿ, ಇಷ್ಟು ದಿನ ಆಯಿತು ಗಂಡ ಬಿಟ್ಟು ಹೋಗಿ ಅಂತ ಸಿಟ್ಟಿನಲ್ಲಿ ಉಳಿದೆ. ಮ ಕೂಸರು ಕಟ್ಕೊಂಡು ನಾನು ಗಂಡನ ಹುಡ್ಕೋಕ್ಕಾಗಲ್ಲ ಇಷ್ಟು ದೊಡ್ಡ ಊರಲ್ಲಿ ಅಂಥೇಳಿ. ನಮ್ಮ ಅಕ್ಕನಿಗೂ ಭಾಳ ಕಷ್ಟ ಇತ್ತು. ಅಕ್ಕಿ ಕಷ್ಟ ಎಲ್ಲ ಮುಗಿದ ಮೇಲೆ ಮಕ್ಕಳು ದೊಡ್ಡವಾಗಿ ನಡಿಯಕ್ಕ ಹೋಗಿ ಹುಡುಕಿ ಬರೋಣ ಅಂತಂದೆ. ಹುಡ್ಕೊಂತ ಬಂದಾಗ ಗೊತ್ತಾಗಿದ್ದು ಇವ್ರಿಗೆ ಕಣ್ಣು ಕಾಣ್ತಾ ಇಲ್ಲ ಅಂತ. ಆದರೂ ನನ್ನನ್ನು ಕ್ಷಮಿಸ್ಬಿಡ್ರಿ, ನಾನು ನಿಮ್ಮನ್ನು ಹುಡ್ಕೊಂಡು ಬರಬೇಕಿತ್ತು.
ಪರವಾಗಿಲ್ಲ ಬಿಡು ಮಾನಸಿ, ಎಲ್ಲ ನನ್ನ ಹಣೆ ಬರದಲ್ಲಿ ಆಗಬೇಕಾಗಿತ್ತು. ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ಇಷ್ಟು ಹುಷಾರು ಮಾಡಿದಾಳೆ ಚಂದ್ರಿಕಾ. ನನಗೆ ನೋಡಿದ್ರೆ ಸಾಕಷ್ಟು ವಯಸ್ಸಾಗಿದೆ, ಈಗಲೂ ಆಗಲೂ ಅನ್ನೋ ಹಂಗಿದ್ದೀನಿ. ಏನು ಮಾಡೋದು, ನಿಮ್ಮಿಬ್ಬರ ಜೀವನನೇ ನಾನು ಹಾಳು ಮಾಡಿಬಿಟ್ಟೆ. ನನ್ನ ಆಸ್ತಿಲಿ ಇವಳಿಗೂ ಹೆಣ್ಮಗು ಇದೆ, ನಿನಗೂ ಹೆಣ್ಮಗು ಇದೆ, ಇಬ್ಬರಿಗೂ ಸಮಪಾಲು ಹಂಚ್ತೀನಿ. ನಿಮ್ಗೆ ಒಪ್ಕೆನಾ?
ರೀ ಬೇಡ, ನನಗೆ ಆಸ್ತಿ ಅಂತಸ್ತು ಏನು ಬೇಡ, ಎಲ್ಲ ಅಕ್ಕನಿಗೆ ಕೊಟ್ಬಿಡಿ. ಆಸ್ತಿಯಿಂದ ನಿಮ್ಮ ಸಂಬಂಧ ಬಂದಾಳಂತ ಅನ್ನಿಸ್ಕೊಳ್ಳೋ ಕೆಟ್ಟ ಹೆಸರು ನಂಗೆ ಬೇಡ ರೀ. ಅಯ್ಯೋ, ಯಾವ ಆಸ್ತಿನೂ ಬೇಡ ರೀ, ಯಾವ ಅಂತಸ್ತು ಬೇಡ. ನಾನು ಚಂದ್ರಿಕಾ, ನೀವು ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗೋಣ. ಇರೋವರೆಗೂ ನಾವು ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀವಿ. ಏನಂತೀರ? ಒಳ್ಳೆ ಮಾತು, ಒಳ್ಳೆ ಮಾತು ಮಾತಾಡಿದೆ. ನಿನಗೂ ತಿಳುವಳಿಕೆ ಆಯ್ತಂತ ನನಗೆ ಈಗ ಗೊತ್ತಾಯ್ತು. ಎಲ್ಲಿ ನೀನು ತಿಳ್ಕೊತೀ ಇಲ್ಲೋ, ಅರ್ಥ ಮಾಡ್ಕೋತೀ ಇಲ್ಲೋ, ಎಲ್ಲಿ ಮತ್ತೆ ವಾಪಸ್ ಊರಿಗೆ ಬಂದುಬಿಡ್ತೀಯ ಅಂತ ಅನ್ಕೊಂಡಿದ್ದೆ. ಆದರೆ ನೀನು ತಿಳ್ಕೊಂಡು ಇಲ್ಲೇ ಉಳಿತೇನಂದಲ್ಲ, ಅಷ್ಟೇ ಸಾಕು ಮಾನಸವ. ಹೌದು ಮಾನಸವ್ರಿ, ನೀವು ಒಪ್ಕೊಂಡ್ರಲ್ಲ ನಂಗೆ ಬಹಳ ಖುಷಿ ಆಯಿತು. ಬಂದ ತಕ್ಷಣ ನಾ ಬೈದಕ್ಕೆ ಕ್ಷಮೆ ಇರಲಿ.
ಮಾನಸಿ, ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಅಯ್ಯೋ ರೀ, ಕ್ಷಮೆ ಕೇಳಿ ನನ್ನನ್ನು ಅತ್ತ ಚಿಕ್ಕವಳಾಗಿ ಮಾಡಬೇಡ್ರಿ. ನಾನು ಇನ್ನು ನಿಮ್ಮ ಜೊತೆ ಜೀವನ ಮಾಡ್ಕೊಂಡು ಇಲ್ಲೇ ಇರೋಕ್ಕೆ ನಂಗೆ ಅವಕಾಶ ಮಾಡಿಕೊಡಿ. ನನ್ನ ಮಗಳಿಗೂ ಒಂದು ಆಸರೆ ಅಂತ ಬೇಕಾಗಿದೆ. ಅವಳನ್ನು ನಾನು ದೊಡ್ಡ ಮಟ್ಟದಲ್ಲಿ ಓದಿಸ್ಬೇಕು. ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕೋ ನನ್ನ ಜೀವನಕ್ಕೆ ಕತ್ರಿ ಹಾಕಬೇಕು ಅನ್ನೋದೇ ನನ್ನ ಆಸೆ.
ಹ್ಞೂ, ಅದೆಲ್ಲ ನೀನು ಇಲ್ಲಿಗೆ ಬರೋವರೆಗೂ ಇತ್ತು, ಇನ್ನು ಮುಂದೆ ಇಲ್ಲ. ನನ್ನ ಮಗಳು ಹೇಗೆ ಬೆಳೀತಾಳೆ ನೋಡು.
ಆದರೆ ಅಮ್ಮ, ನಾನು ಅಪ್ಪನ ಅಪ್ಪ ಅಂತ ಒಪ್ಕೊಳ್ಳಲ್ಲ. ಮಗಳೇ, ಸತ್ಯದ ಬಗ್ಗೆ ನಿಂಗೆ ಗೊತ್ತಿಲ್ಲ. ಎಲ್ಲ ನಿಂತ್ಕೊಂಡು ನಾನು ಕೇಳಿಸ್ಕೊಂಡಿದ್ದೀನಿ. ಆದರೆ ನನಗೆ ಇಷ್ಟು ದಿನ ಅಪ್ಪನ ಪ್ರೀತಿ ಸಿಗದೇ ಇದ್ದಾಗ ಈಗ ಬಂದು ಸಡನ್ನಾಗಿ ಅಪ್ಪ ಅಂತ ಒಪ್ಕೊಳ್ಳೋ ಅಂದ್ರೆ ನಾನು ಒಪ್ಕೊಳ್ಳಲ್ಲ. ನಾನು ಒಪ್ಕೊಳ್ಳೋಕೆ ತಯಾರೂ ಇಲ್ಲ. ನಡಿ, ಊರಿಗೆ ಹೋಗೋಣ. ನಾನು ಇಲ್ಲಿ ಇರೋದಿಲ್ಲ. ನಾನು ಇಲ್ಲೇ ಇರಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಮಗಳೇ. ನೀನು ನನ್ನ ಜೊತೆನೇ ಇರಬೇಕು. ನಿನಗಿಷ್ಟನೋ ಕಷ್ಟನೋ ಇಲ್ಲೇ ಇರು. ಅಲ್ಲಮ್ಮ, ಇಲ್ಲಿ ಮನಸ್ಸಿಲ್ಲದೆ ಹೇಗಿರೋದು?
ಮಗಳ, ನೀ ಇಲ್ಲೇ ಇದೀ ಅಂತ ಅಂದ್ಕೊಂಡೇನಿ. ನೀನು ಈ ಕಡೆ ದನಿ ಬರೋದಕ್ಕೆ ಹಿಂಗೆ ಹೊಳ್ಳಿದ್ದೀನಿ. ಮಗಳ, ನಾನು ಮಾಡಿದ್ದು ತಪ್ಪಾಗೈತಿ, ನನ್ನ ಕ್ಷಮಿಸ್ಬಿಡವ್ವ. ನಾನು ನಿನ್ನ ತಂದೆಯಾಗಿ ಹೇಳಕತ್ತೀನಿ, ನನ್ನ ಆಸ್ತಿಲಿ ನಿನಗೆ ಸಂಪೂರ್ಣವಾದ ಹಕ್ಕಿದೆವ್ವ. ನಿನಗೆ ಹಕ್ಕಿಲ್ದೆ ನಾನು ಬೇರೆದವ್ರಿಗೆ ಯಾರಿಗೆ ಕೊಡಲಿ? ನೋಡು, ನೀನು ಇಲ್ಲಿ ಆರಾಮಾಗಿ ಜೀವನ ಮಾಡ್ಬೋದು. ಅಲ್ಲಿ ಹೋಗಿ ಇದ್ದು ಸಂಕಟದಲ್ಲಿ ಇರೋದು ನನಗಿಷ್ಟ ಇಲ್ಲ ಮಗಳೇ.
ಓಹೋ ಮಗಳೇ, ಇಷ್ಟು ದಿನ ಎಲ್ಲದ್ದು ಮಗಳ ಮೇಲೆ ಮಮಕಾರ ಈಗ ಓಕೆ ಹರಿಯಾಕತೈತಲ್ಲ. ಹ್ಞೂ
ಅದು ಮಗಳೇ.
ನಿನ್ನಂಥ ಹಾಳಾದ ಬಾಯಲ್ಲಿ ನನ್ನ ಮಗಳೇ ಅಂತ ಕರಿಬೇಡ ರೀ. ಸಮಾಧಾನ ಮಾಡ್ಕೊಳ್ಳಿ. ಅವಳಿಗೆ ಸ್ವಲ್ಪ ಸಿಟ್ಟಿದೆ. ಈಗ ಹೇಗೆ ಅಕ್ಕ ಸಮಾಧಾನ ಆದ್ಲು, ಅವಳು ತಾನಾಗೆ ಸಮಾಧಾನ ಆಗ್ತಾಳೆ. ನಿಮ್ಮ ಪ್ರೀತಿ ನೋಡಿ ಅವಳು ತಾನಾಗೆ ಕರಗ್ತಾಳೆ ರೀ. ಸಮಾಧಾನ ಮಾಡ್ಕೊಳ್ರಿ.